ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಬರ್ರಿ ಬರ್ರಿ.
ಹತ್ತನ ನೀವು ಕರ್ಸೋಣ ನಾವು ಬರೋದು ಸರ್, ಇಲ್ಲ
ಫೋನ್ ಕಟ್ ಮಾಡ್ರಿ. ಒಂದು ಸೆಕೆಂಡ್, ಫೋನ್ ಕಟ್ ಮಾಡಿ. ನಾ ಮಾತಾಡ್ತಾ ಇದ್ದೀನಿ. ಫೋನ್ ಕಟ್ ಮಾಡ್ರಿ, ಫೋನ್ ಕಟ್ ಮಾಡ್ರಿ, ಫೋನ್ ಕಟ್ ಮಾಡ್ರಿ, ಫೋನ್ ಕಟ್ ಮಾಡ್ರಿ
ಮಲ್ಲಿಕಾರ್ಜುನ
ಇಲ್ಲ, ಬೇಡ.
ಬ್ರದರ.
ಇಲ್ಲಿ ಬರ್ರಿ,
ಇಲ್ಲ ಸರ್, ನೀವು ಸುಮ್ಮನೆ ನಮ್ಮ ಸ್ವಾತಂತ್ರ್ಯನ ನೀವು ಧಕ್ಕೆ
ಬಾ.
ಇಲ್ಲಿ ಇಲ್ಲಿ ಬರ್ರಿ.
ಮಾಡೋದಾಗುತ್ತೆ. ನಾವು ಏನು ಮಾಡಿದ್ರಲ್ಲ, ನೀವು ಅರೆಸ್ಟ್ ಮಾಡ್ಕೊಂಡು ಹೋಗ್ರಿ, ಬೇಡ ಅನ್ನಂಗಿಲ್ಲ.
ಮಲ್ಲಿಕಾರ್ಜುನ ಏಯ್.
ಸ್ವಿಚ್ ಆಫ್ ಮಾಡ್ರಿ, ತೆಗೀರಿ,
ನಾವೇನು ನಿಮ್ಮ ಮಾತಿಗೆ ನಾವು ಬೆಲೆ ಕೊಟ್ಟು ಮಾಡಂಗಿಲ್ಲ ಅಂತ ಹೇಳಿಲ್ಲ.
ಸ್ವಿಚ್ ಆಫ್ ಮಾಡ್ರಿ
ಸುಮ್ಮನೆ ನೀವು ಏನೋ ಊಹೆ ಮಾಡ್ಕೊಂಡು ಎಲ್ಲ ಮಾಡಿದ್ರೆ ನಾವೇನು ಮಾಡೋದು?
ಬ್ರದರ್. ಸ್ವಿಚ್ ಆಫ್ ಮಾಡ್ರಿ ಅಂತ ಹೇಳಿದೆ ನಾನು. ನನ್ನ ಕಡೆ ಇಟ್ಕೊಬರ್ರಿ, ನಿಮ್ಮ ಕಡೆನೇ ಇಟ್ಕೊಡ್ರಿ, ತೆಗೀರಿ ಅದನ್ನ. ಆನ್ ಮಾಡಿ ಸ್ವಿಚ್ ಆಫ್ ಮಾಡ್ರಿ, ತೆಗೀರಿ. ಒಂದ್ಸಲ ಹೇಳ್ತಾ ಇದ್ದೀವಿ, ಕೋಆಪರೇಷನ್ ಮಾಡ್ರಿ ಅಂತೇಳಿ.
ಗೌಡ್ರ ಸಾಹೇಬ್ ಕರ್ಕೊಂಡು ಹೋಗ್ತಾರ.
ಅಣ್ಣ,
ಇಲ್ಲಿ ಹೋಗುತ್ತಾಡ.
ನಮಗೆಲ್ಲ ಈಗ
ಸರ್
ಬರ್ರಿ ಬರ್ರಿ ಬರ್ರಿ.
ನಮಸ್ಕಾರ. ನಮಸ್ಕಾರ. ತಮ್ಮ ಹೆಸರು?
ತಗೊಂಡು
ನಮ್ಮ ಶಿವಕುಮಾರ್.
ಶಿವಕುಮಾರ್. ಈಗ ನೀವು ಮಾಡಲ್ಲ ಅಂತ ಹೇಳಿರಿ, ಬಟ್ ನಮಗೂ ಏನಿದೆ ಈಗ ಅದನ್ನ ಮಾಡಬಾರ್ದು ಅಂತ ನಮಗೂ ಇದೆ.
ಹ್ಞೂ ಸರ್, ಹ್ಞೂ ಸರ್.
ದಯವಿಟ್ಟು ನಾವು ಕೋಆಪರೇಷನ್ ಮಾಡ್ರಿ, ನಮ್ಮ ಜೊತೆಗೆ ಬರ್ರಿ.
ಹಲೋ
ಅಲ್ಲ ಸರ, ನಾವು ನಿನ್ನೆ ನೀವೇ ಮಾತಾಡ್ರಿ ಸರ್ ನನ್ನ ಜೊತೆ ಫೋನ್.
ಹೇಳಿ.
ನಾನು ಉಮೇಶ್ ಚನ್ನು ಪಾಟೀಲ್ ಅಂತ ಸರ್. ಹ್ಞೂ ಹ್ಞೂ ಸರ್.
ನಾನಾ ಮಾತಾಡ್ತೀನಿ ಮೋಸ್ಟ್ಲಿ, ನಾನಾ ಮಾತಾಡ್ತೀನಿ.
ಇವತ್ತು ಬೆಳಗ್ಗೆನೂ ಮಾತಾಡ್ರಿ ಸರ್.
ಹೌದೌದು, ನಿನ್ನೆ ಮಾತಾಡಿಲ್ಲ, ಇವತ್ತು ಮಾತಾಡಿದ್ದೀನಿ.
ನಾವು ಮಾಡಲ್ಲ ಅಂತ ಅದು ಬೆಳಗ್ಗೆ ಮಾತಾಡ್ರಿ ಸರ್.
ಹಾಂ, ಓಕೆ.
ಮಾತಾಡಲ್ಲ ಅಂತ ಮಾಡಲ್ಲ ಅಂತ ನಾವು ಹೇಳಿವಿ.
ಅಲ್ಲ ಕರೆಕ್ಟ್. ಈಗ
ಹ್ಞೂ ಸರ್.
ಸರ್, ನಾವು ಮಾಡಲ್ಲ ಅಂತ ಹೇಳಿ ಸರ್, ನಾವು ಮಾಡಲ್ಲ ಮಾಡಲ್ಲ ಸರ್.
ಏನಾಗ್ತಾ ಇದೆ ನಮಗೆ, ಏನಂದ್ರಿ?
ನಾವು ವಿಶ್ವಾಸ ಮಾಡಿರಿ ಸರ್, ವಿಶ್ವಾಸ ಮಾಡಿರಿ.
ಅಲ್ಲ, ನಮ್ಗೆ ನೀವು ಹೇಳ್ತಾ ಇದ್ದೀರಿ, ಅಲ್ಲ ನೀವು ಹೇಳ್ತಾ ಇದ್ದೀರಿ, ಬಟ್ ಈಗ ನಮ್ಗೆ ನಿಮ್ಗೆ ಪ್ರಿವೆಂಟಿವ್ ಮಾಡಕ್ಕೆ ನಮ್ಗೆ ಆದೇಶ ಐತಿ, ಆಯ್ತಾ? ನಮಗೆ ಪ್ರಿವೆಂಟಿವ್ ಮಾಡಕ್ಕೆ ಆದೇಶ ಐತಿ.
ಪ್ರಿವೆಂಟಿವ್ ಮಾಡಂಗಿಲ್ಲ, ಮಾಡ್ರಿ, ಅದಕ್ಕೇನಿದೆ ಸರ್.
ನಾವು ನಿಮ್ಗೆ ಕೋಆಪರೇಷನ್ ಕೇಳ್ತಾ ಇದ್ದೀವಿ.
ನಾವಂದ್ರೂ ಮಾಡಲ್ಲ.
ಅಲ್ಲ ಓಕೆ, ಚನ್ನು ಪಾಟೀಲ್ ಅವರಾಯ್ತು.
ಇದು
ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್. ಮೆಣಸಿಗೆ ದೊಡ್ಡೂರು.
ದೊಡ್ಡೂರು, ದೊಡ್ಡೂರು ಅಂತ.
ನೀವು?
ಮಲ್ಲಿಕಾರ್ಜುನ್.
ಮಲ್ಲಿಕಾರ್ಜುನ್ ಮೆಣಸಿಗಿ.
ಅಲ್ಲ ಸರ್, ಸಂತೋಷ್.
ಸಂತೋಷ್ ಸಂತೋಷ್.
ಸಂತೋಷ್, ಓಕೆ. ಈಗ ನಮಗೆ ಆದೇಶ ಇದೆ, ನಾವು ಮಾಡೋದು, ನಾವು ಕೋಆಪರೇಷನ್ ಕೇಳ್ತಾ ಇದ್ದೀವಿ. ನಿಮ್ಮ ಕಡೆಯಿಂದ ನಾವು ಅಷ್ಟೇ ಕೋಆಪರೇಷನ್ ಕೇಳ್ತೀವಿ.
ಅಲ್ಲ, ನಾವು ಅದನ್ನ ಹೇಳ್ತೀವಿ ಸರ್, ನಾವು ನಿಮ್ಗೆ ಅದೀವಿ, ನಾವೇನು ಮಾಡಲ್ಲ.
ಸರಿ, ಮಾಡಲ್ಲ ಅಂತಂದ್ರು ನಮ್ಮ ಜೊತೆಗೆ ಬನ್ನಿ,
ಈ ಸಾಹೇಬ್ರಿಗೆ 3 ದಿವಸದಿಂದ ನಾವು ಮಾತಾಡೀವಿ, ನಿನ್ನ ಕರೀಸನು ಹೇಳ್ಯಾರ ಅವರು.
ಇರ್ಲಿ, ಆಗೈತಿ. ಈಗ ಏನಾಗೈತಿ, ಈಗ ಎಲ್ಲ ಕಡೆ ಸ್ಟೇಟಸ್ ಇಟ್ಟು.
ಇಲ್ಲ ಸರ, ನಾವು ಮಾಡಂಗಿಲ್ಲ ರೀ.
ತೊಂದರೆ ಇಲ್ಲ.